ಚಾಮುಂಡಿ ಬೆಟ್ಟ ಉಳಿಯೋದು ಬೇಡವಂತ ಮೈಸೂರಲ್ಲಿ. ನಮ್ಮ ಮೈಸೂರಿನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನ, ರಾಜಕಾರಣಿಗಳನ್ನ ಏನಾದರೂ ಜನ ನೆಮ್ಕೊಂಡ್ರೆ ಚಾಮುಂಡಿ ಬೆಟ್ಟವನ್ನು ಮಾರಿ ರಿಯಲ್ ಎಸ್ಟೇಟ್ ಮಾಡಿ, ಮಟ್ಟ ಮಾಡಿ, ಯಾವುದೋ ರೆಸ್ಟೋರೆಂಟ್, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಡಿ, ಸೈಟ್ ಮಾಡಿ ಗುಳುಂ ಮಾಡಿಬಿಡ್ತಾರೆ. ಚಾಮುಂಡಿ ಬೆಟ್ಟ ಯಾರಿಗೂ ಸಿಗಲ್ಲ. ದಯಮಾಡಿ ಮೈಸೂರಿನ ಜನತೆ ಎದ್ದೇಳಿ. ಚಾಮುಂಡಿ ಬೆಟ್ಟದ ಗೋಪುರದ ಹಿಂಭಾಗ ಜೆ ಸಿ ಬಿಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ನೂರಾರು ಮರಗಳನ್ನ ದಹನ ಮಾಡಿದ್ದಾರೆ. ದಯಮಾಡಿ ಇತ್ತ ಕಡೆ ಗಮನ ಹರಿಸಿ. ನಾವು ಸುಮಾರು ಜನಗಳಿಗೆ ಮಾಹಿತಿ ಕಲೆ ಹಾಕಿದ್ವಿ, ಯಾರು ಕರೆಕ್ಟಾಗಿ ನಮಗೆ ಮಾಹಿತಿ ಕೊಡ್ತಾ ಇಲ್ಲ. ಕೆಲವರು ಗ್ರಾಮಕ್ಕೆ ಸಂಬಂಧಪಟ್ಟದ್ದು ಅಂತಾರೆ, ಕೆಲವರು ರೆವಿನ್ಯೂ ಅಂತಾರೆ, ಕೆಲವರು ಗೋಶಾಲೆ ಮಾಡೋಕ್ಕೆ ಅಂತವ್ರೆ. ಈಗ ಆಲ್ರೆಡಿ ಗೋಶಾಲೆ ಒಂದು ಗೋಶಾಲೆ ಇದೆ ಚಾಮುಂಡಿ ಬೆಟ್ಟದ ಅನುಪಸ್ಥಿತಿಲಿ. ಚಾಮುಂಡಿ ಬೆಟ್ಟದ ಆಧೀನದಲ್ಲಿ ಒಂದು ಗೋಶಾಲೆ ಇದೆ. ಇನ್ನೊಂದು ಗೋಶಾಲೆ ಎಟ್ಗಳ ಅಂದ್ಬಿಟ್ಟು ಒಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ನಾಲ್ಕು ಮೂವತ್ತು ನಲ್ವತ್ತು ಲಕ್ಷ ಖರ್ಚು ಮಾಡಿ ಒಂದು ಗೋಶಾಲೆ ಕಟ್ತಾ ಇದೆ ಕಟ್ಟಿದ್ದಾರೆ. ಅದನ್ನೇ ಉದ್ಘಾಟನೆ ಮಾಡಿಲ್ಲ. ಅದು ಎರಡು ಗೋಶಾಲೆ ಇದ್ರೂ ಸಹ ಇನ್ನೊಂದು ಗೋಶಾಲೆ ಯಾವ ಉದ್ದೇಶ ಕಟ್ತಾ ಇದ್ದಾರೆ? ಮಂಗಳೂರಿನವರಂತೆ ಸರ್ವೆ ನಂಬರ್ ಇಪ್ಪತ್ತೆರಡು ಬಾರ್ ಎರಡು ಚಾಮುಂಡಿ ಬೆಟ್ಟದ ಗೋಪುರದ ಹಿಂಭಾಗ ಇರ್ತಕ್ಕಂಥ ಆ ಒಂದು ಬೆಟ್ಟದಲ್ಲಿ, ಆ ಚಾಮುಂಡಿ ಬೆಟ್ಟಕ್ಕೆ ತಡೆಗೋಡೆ, ಅದು ಆ ತಡೆಗೋಡದ ಹಿಂಭಾಗ ಸುಮಾರು ಮರಗಳು ಆ ತಡೆಗೋಡೆನ ತಡಿತಾ ಇದ್ವಿ. ಯಾವುದೇ ರೀತಿ ಹಾನಿಕರ ಆಗದೆ ರೀತಿಲಿ ತ ಮರಗಳಿದ್ದು ಇವತ್ತು ಆ ಮರಗಳು ಕಡ್ದಿರೋದ್ರಿಂದ ಆ ತಡೆಗೋಡೆ ಯಾವತ್ತು ಬೀಳ್ತದೋ ಹೇಳಕ್ಕಾಗ್ತಲ್ಲ. ನೂರಾರು ಮರಗಳನ್ನ ದಹನ ಮಾಡಿದ್ದಾರೆ. ನೂರಾರು ಮರಗಳ ಮರಗಳನ್ನ ತಡೆದು ಎಲ್ಲ ಆ ಹಳ್ಳ ದಿನಗಳಿಗೆ ಮುಚ್ಚಿ ಮೇಲೆ ಬಂಡೆಗಳು ಎಳೆದು ಬಿಟ್ಟಿದ್ದಾರೆ. ಆಮೇಲೆ ಅರಣ್ಯ ಇಲಾಖೆಯವ್ರಿಗೆ ಫೋನ್ ಮಾಡಿದ್ರೆ ನಾವು ಹೋಗಿದ್ವಿ, ಪರಿಶೀಲನೆ ಮಾಡಿದ್ವಿ, ಒಂದ್ ಎರಡು ಮೂರು ಸಣ್ಣ ಸಣ್ಣ ಪುಟ್ಟ ಸಸಿಗಳು ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಇವರು ಪ್ರಾಮಾಣಿಕ ಅಧಿಕಾರಿಗಳ? ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಚಾಮುಂಡಿ ಬೆಟ್ಟ ಉಳಿಯೋದು ಬೇಡವಂತ ಮೈಸೂರಲ್ಲಿ. ಚಾಮುಂಡಿ ಬೆಟ್ಟ ನಮ್ಮ ಮಕ್ಕಳ ಮೊಮ್ಮಕ್ಕಳ ತಲೆಗೆ ಚಾಮುಂಡಿ ಬೆಟ್ಟ ಆ ಗೋಪುರವನ್ನ ತೋರಿಸ್ಬೇಕೋ ಬೇಡವೋ? ಚಾಮುಂಡಿ ಬೆಟ್ಟವನ್ನ ಸರ್ವನಾಶ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಚಾಮುಂಡಿ ಬೆಟ್ಟದಲ್ಲಿ ಸುಮಾರು ಎಂಟು ಜನ ಗ್ರಾಮ ಈಗ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ. ಒಬ್ಬರು ಅಧ್ಯ ಅಧ್ಯಕ್ಷರಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಂಟು ಜನ ಗ್ರಾಮ ಪಂಚಾಯತಿ ಸದಸ್ಯರು ಚಾಮುಂಡಿ ಬೆಟ್ಟವನ್ನು ಉಳಿಸ್ಕೋಬೇಕೋ ಬೇಡವೋ? ಅಧ್ಯಕ್ಷರು ಚಾಮುಂಡಿ ಬೆಟ್ಟವನ್ನು ಉಳಿಸ್ಕೋಬೇಕೋ ಬೇಡವೋ? ನೀವು ಯಾವ ಪುರುಷಾರ್ಥಕ್ಕೆ ರಾಜಕಾರಣಕ್ಕೆ ಬಂದಿದ್ದೀರಿ? ಚಾಮುಂಡಿ ಬೆಟ್ಟನ ಉಳಿವಿ ದಿಕ್ಕಲ್ಲಿ ನೀವು ಸಾಗಲಿಲ್ಲ ಅಂದರೆ ಸಂವಿಧಾನ ವಿರೋಧಿಗಳು ನೀವು ರಾಜಕಾರಣಿಗಳು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸ್ತೇವೆ. ನಿನ್ನೆ ಚಾಮುಂಡಿ ಬೆಟ್ಟದ ಅಧ್ಯಕ್ಷರಿಗೆ ಕರೆ ಮಾಡಿದಾಗ ಏನು ಹೇಳ್ತಾರೆ ಅವರು, ನಮಗೆ ಗೊತ್ತೇ ಇಲ್ಲ, ನಮ್ಗೆ ಗಮನಕ್ಕೆ ಬಂದಿಲ್ಲ, ನಾವು ಮದುವೆಗೆ ಬಂದಿದ್ದೇವೆ, ನಾಳೆ ನಾಳಿದ್ದು ಮೈಸೂರಿಗೆ ಬಂದು ನಿಮ್ಮನ್ನು ಭೇಟಿ ಮಾಡ್ತೀವಿ ಅಂತ ಹೇಳಿದ್ರು. ಪಿ ಡಿ ಒಗೆ ಫೋನ್ ಮಾಡಿದ್ರೆ ಪಿ ಡಿ ಅವರು ಕರೆ ಸ್ವೀಕರಿಸಲಿಲ್ಲ. ಇವತ್ತು ಬೆಳಗ್ಗೆ ಫೋನ್ ಮಾಡಿದ್ರೆ ಪಿ ಡಿ ಅವರು ಹೇಳ್ತಾರೆ, ಸರ್ವೆ ನಂಬರ್ ಅದು ಮೂವತ್ತೆರಡು ಮೂವತ್ತು ಇಪ್ಪತ್ತೆರಡು ಬಾರಿ ಇಪ್ಪ ಇಪ್ಪತ್ತೆರಡು ಬಾರಿ ಎರಡು ಸಹ ನಮಗೆ ಅದು ರೆವಿನ್ಯೂ ಇರೋದ್ರಿಂದ ನಮ್ಮ ಗಮನಕ್ಕೆ ಬರಲ್ಲ, ನಮ್ಮ ಸುಬರ್ದಿಗೆ ಬರಲ್ಲ, ಇದು ತಹಸೀಲ್ದಾರ್ ಗಮನಕ್ಕೆ ಬರ ತರಬೇಕು, ಮತ್ತು ಜಿಲ್ಲಾಧಿಕಾರಿಗಳು ಪ್ರಶ್ನೆ ಮಾಡಬೇಕು ಅಂತಾರಲ್ಲ. ಹಂಗಾರೆ ಅಧಿಕಾರಿಗಳು, ಪಿ ಡಿ ಒ ಅಧಿಕಾರಿಗಳು ಸರ್ಕಾರಿ ಸಂಬಳ ತಗೊಂಡು ಸರ್ಕಾರಿ ಜಾಗ, ಒಂದು ಕ್ಷೇತ್ರದ ಜಾಗ ಚಾಮುಂಡಿ ಬೆಟ್ಟವನ್ನು ಉಳಿಸೋ ದಿಕ್ಕಲ್ಲಿ ಅಧಿಕಾರಿಗಳು ಸಾಗಬೇಕೋ ಬೇಡವೋ? ಈಗ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಬಂದಿದೆ ಅಂತ ಹೇಳ್ತಾ ಇದ್ರಿ, ಮತ್ತೆ ತಹಸೀಲ್ದಾರ್ ಗಮನಕ್ಕೂ ಬಂದಿದೆ ಅಂತ ಹೇಳ್ತಾ ಇದ್ರಿ. ಇವ್ರ ಗಮನಕ್ಕೆ ಬಂದ ಮೇಲೆ ಇವರ ಕಾರ್ಯವೈಖರಿ ಏನು? ಮುಂದಿನ ಪೀಳಿಗೆಗೆ ಚಾಮುಂಡಿ ಬೆಟ್ಟ ಉಳಿಯೋದು ಬೇಡವಾ?